ರಾಜ್ಯ ಸರ್ಕಾರದ ಪೆಟ್ರೋಲ್ ಡೀಸೆಲ್ ಬೆಲೆ ಹೆಚ್ಚಳ ಖಂಡಿಸಿ ಮೊಳಕಾಲ್ಮೂರು ತಾಲೂಕು ಬಿಜೆಪಿ ಘಟಕದಿಂದ ಪ್ರತಿಭಟನೆ.
ನಮಸ್ಕಾರ. ಒಂದ್ ನಿಮಿಷ, ಒಂದ್ ನಿಮಿಷ, ಯಾರು ದೂಟಾಡ್ಬಾರ್ದು.
ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬರೋ ಮುಂಚೆ ಬಡವರ, ರೈತರ, ಶೋಷಿತರ ಪರ ಯಾವಾಗ್ಲೂ ನಿಲ್ತೀವಿ ಅಂತ ಹೇಳಿ ಈಗ ಎಲ್ಲಾ ಬೆಲೆಗಳನ್ನ ಹೆಚ್ಚಳ ಮಾಡಿ ಮತದಾರರಿಗೆ ಮೋಸ ಮಾಡ್ತಿದ್ದಾರೆ ಎಂದು ಮಾಜಿ ಶಾಸಕರಾದ ಎಸ್ ತಿಪ್ಪೇಸ್ವಾಮಿ ಕಾಂಗ್ರೆಸ್ ಪಕ್ಷದ ವಿರುದ್ಧ ವಾಗ್ದಾಳಿ ನಡೆಸಿದ್ರು.
ಮುಖ್ಯಮಂತ್ರಿಗಳು, ಕರ್ನಾಟಕ ರಾಜ್ಯ ಸರ್ಕಾರ, ವಿಧಾನಸೌಧ, ಬೆಂಗಳೂರು ಮೂಲಕ ಮಾನ್ಯ ತಹಶೀಲ್ದಾರರು, ಮೊಳಕಾಲ್ಮೂರು. ಮಾನ್ಯರೇ, ವಿಷಯ: ರಾಜ್ಯ ಸರ್ಕಾರದಿಂದ ಇತ್ತೀಚೆಗೆ ಪೆಟ್ರೋಲ್ ಮತ್ತು ಡೀಸೆಲ್ ಬೆಲೆ ಹೆಚ್ಚಳ ಹಿಂಪಡೆಯಲು ಆಗ್ರಹಿಸಿ ಪ್ರತಿಭಟನಾ ಆಗ್ರಹ ಪತ್ರ. ಗ್ಯಾರಂಟಿಗಳ ಗುಂಗಿನಲ್ಲಿ ಸ್ಥಾಪಿತವಾದ ಕಾಂಗ್ರೆಸ್ ತಮ್ಮ ನೇತೃತ್ವದ ಪೂರ್ಣ ಬಹುಮತ ಸರ್ಕಾರಕ್ಕೆ ಒಂದು ವರ್ಷ ಕಳೆದಿದೆ. ಸರ್ಕಾರ ಒಂದು ವರ್ಷ ಸಂಭ್ರಮದಲ್ಲಿ ಸರ್
ಪಟ್ಟಣದಲ್ಲಿ ಗುರುವಾರ ರಾಜ್ಯ ಸರ್ಕಾರ ಪೆಟ್ರೋಲ್, ಡೀಸೆಲ್ ಮತ್ತು ವಿವಿಧ ಸಾಮಗ್ರಿ ಬೆಲೆ ಹೆಚ್ಚಳ ಮಾಡಿರುವುದರ ವಿರುದ್ಧ ಪಟ್ಟಣದಲ್ಲಿ ಎತ್ತಿನ ಗಾಡಿ ಮೆರವಣಿಗೆ ಮೂಲಕ ಬಿಜೆಪಿ ಕಾರ್ಯಾಲಯದಿಂದ ಪ್ರತಿಭಟನೆ ಮಾಡಿ ಮುಖ್ಯ ರಸ್ತೆಯ ಮೂಲಕ ಕೆಬಿ ವೃತ್ತದಲ್ಲಿ ರಸ್ತೆ ತಡೆ ಮಾಡಿ ತಹಶೀಲ್ದಾರರ ಮೂಲಕ ಮಾನ್ಯ ಮುಖ್ಯಮಂತ್ರಿಗಳಿಗೆ ಮನವಿ ಪತ್ರ ಸಲ್ಲಿಸಿದ್ರು.
ಸಂಭ್ರಮದ ಛಾಯೆಯೂ ಇಲ್ಲ. ಅದನ್ನು ಹೊರತುಪಡಿಸಿ ರಾಜ್ಯದಲ್ಲಿ ಗ್ಯಾರಂಟಿ ಫಲಾನುಭವಿಗಳಾದ ಮಹಾಜನತೆಯಾದರೂ ಸಂತಸದಲ್ಲಿರಬೇಕಿತ್ತು. ಆದರೆ ಅವರು ಸಹ ಬೆಲೆ ಏರಿಕೆಗಳಿಂದ ಬೇಸತ್ತು ತಮ್ಮ ಸರ್ಕಾರಕ್ಕೆ ಇಡೀ ಶಾಪ ಹಾಕುತ್ತಿರುವುದು ತಮ್ಮ ಗಮನಕ್ಕೆ ಬಂದಿದೆ ಎಂದುಕೊಂಡಿದ್ದೇವೆ.
ಈ ಸಂದರ್ಭದಲ್ಲಿ ಮಂಡಲ ಅಧ್ಯಕ್ಷರಾದ ಡಾಕ್ಟರ್ ಪಿಎಂ ಮಂಜುನಾಥ್ ರವರು ಮಾತನಾಡಿ, ಗ್ಯಾರಂಟಿಗಳು ಎಂದ್ರೆ ಯಡಿಯೂರಪ್ಪನವರ ಸರ್ಕಾರವಿದ್ದಾಗ ಭಾಗ್ಯಲಕ್ಷ್ಮಿ ಬಾಂಡ್, ಈಗ ಮಗುವಿಗೆ ಒಂದು ಲಕ್ಷ ನೀಡ್ತಿದ್ದಾರೆ, ಗ್ಯಾರಂಟಿ ಅಂದ್ರೆ ಈ ತರ ಇರಬೇಕು ಎಂದ್ರು. ಅಷ್ಟಲ್ಲದೆ ಅಧಿಕಾರಕ್ಕೆ ಬಂದಾಗಿನಿಂದ ಗ್ಯಾರಂಟಿಗಳಿಗೆ ಹಣ ಹೊಂದಿಸುವುದೇ ಒಂದು ಕೆಲಸವಾಗಿದೆ. ಸಾಮಾನ್ಯ ಜನಗಳ, ಕೃಷಿಕರ ಪಾಡೇನು?
ಆದರೆ ಅದರ ಭಾಗವೇ ನಿಮ್ಮ ಸರ್ಕಾರಕ್ಕೆ ನಾಡಿನ ಜನ ಇತ್ತೀಚೆಗೆ ಜರುಗಿದ ಲೋಕಸಭಾ ಚುನಾವಣೆಯಲ್ಲಿ.
ಈ ಸಂದರ್ಭದಲ್ಲಿ ಪಟ್ಟಣ ಪಂಚಾಯಿತಿ ಮಾಜಿ ಅಧ್ಯಕ್ಷರಾದ ಲಕ್ಷ್ಮಣ್ ರವಿ, ಮಾಜಿ ಅಧ್ಯಕ್ಷರಾದ ಎಂಎನ್ ಮಂಜಣ್ಣ, ನಗರ ಘಟಕದ ಅಧ್ಯಕ್ಷರಾದ ಕಿರಣ್ ಗಾಯಕ್ವಾಡ್, ಪಂಚಾಯಿತಿ ಸದಸ್ಯರಾದ ತಿಪ್ಪೇಸ್ವಾಮಿ ಸಿದ್ದಣ್ಣ, ಮುಖಂಡರಾದ ಮೂರ್ತಿ ಮಹೇಶ್, ಪ್ರಭಾಕರ್, ಸಿದ್ಧಾರ್ಥ ಚಂದ್ರು, ಕರಿಬಸಣ್ಣ, ಹೇಮಂತ್, ದರ್ಶನ್ ಕುಮಾರ್, ತಿಪ್ಪೇಸ್ವಾಮಿ, ರಾಯಪುರದ ನಾಗರಾಜ್, ಬಿಜೆಪಿ ಕಾರ್ಯಕರ್ತರು, ಮುಖಂಡರು ಇನ್ನು ಹಲವರು ಉಪಸ್ಥಿತರಿದ್ದರು.
बोलो भारत माता के, भारत माता के, भारतीय जनता पार्टी की, जेडीएस के। बोलो भारत।
ಮಾತಾ ಕಿ! ಪೆಟ್ರೋಲ್ ಡೀಸೆಲ್ ಬರೆ ಏರಿಸಿದ ಕಾಂಗ್ರೆಸ್ ಸರ್ಕಾರಕ್ಕೆ.